ರಾಯಬಾಗ ತಾಲೂಕಿನ ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಆದರ್ಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಸುಮಾರು ವರ್ಷಗಳಿಂದ ಈ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ವೇಶ್ಯಾವಾಟಿಕೆ ನಡೆಯುತ್ತಿದೆ ಎಂದು ದುರುಳರು ಸತ್ಯಾಂಶಕ್ಕೆ ದೂರವಾದ ಆರೋಪವನ್ನು ಮಾಡಿದ್ದಾರೆ. ವಿನಾಕಾರಣ ಸುಳ್ಳು ಆರೋಪವನ್ನು ಮಾಡಿ ಸುಮಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಬಾರ್ ಅಂಡ್ ರೆಸ್ಟೋರೆಂಟ್ನ ಹೆಸರನ್ನು ಹಾಳು ಮಾಡುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ನಮ್ಮ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಏಕಾಏಕಿಯಾಗಿ ಸುಮಾರು 30 ಜನರ ದುರುಳರ ತಂಡ ಲಾಡ್ಜ್ಗೆ ಬಂದು ನಂತರ ಲಾಡ್ಜ್ ಬಾಗಿಲು ಬಡಿದು ಗ್ರಾಹಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರ ಮತ್ತು ಮಾಲೀಕರ ಮೇಲೆ ಹಲ್ಲೆ ಮಾಡಿ ನಮ್ಮ ಆಸ್ತಿ ಪಾಸ್ತಿಯನ್ನು ಹಾಳು ಮಾಡಿದ್ದಾರೆ. ಮಾನ್ಯ ನ್ಯಾಯಾಲಯದ ಆದೇಶದಂತೆ ಲಾಡ್ಜ್ಗೆ ಬರುವ ಗ್ರಾಹಕರಿಂದ ಕಡ್ಡಾಯವಾಗಿ 18 ವರ್ಷ ಮೇಲ್ಪಟ್ಟ ಯುವತಿಯರಿಗೆ 21 ವರ್ಷ ಮೇಲ್ಪಟ್ಟ ಯುವಕರ ಆಧಾರ್ ಕಾರ್ಡ್ ತೆಗೆದುಕೊಂಡು ಅವರಿಗೆ ರೂಮ್ಗಳನ್ನು ಕೊಡುತ್ತೇವೆ ಎಂದು ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರು ಆದಂತಹ ಗೋಪಾಲ್ ತೇರದಾಳ ಅವರು ಹೇಳಿದರು. ಮಾಧ್ಯಮದವರ ಕೊಡುಗೆ ಸಮಾಜಕ್ಕೆ ಬಹಳಷ್ಟಿದೆ. ಆದರೆ ಸತ್ಯಾಂಶವನ್ನ ಕಣ್ಣಾರೆ ಕಂಡು ಸುದ್ದಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಬರುತ್ತದೆ. ಯಾರದೋ ಮಾತು ಕೇಳಿ ಸುದ್ದಿಯನ್ನ ಮಾಡಿದ್ರೆ ಸಮಾಜಕ್ಕೆ ನಿಮ್ಮಿಂದ ಬೇರೆ ಬೇರೆ ರೀತಿಯಾದ ಸಂದೇಶ ಹೋಗುತ್ತದೆ ಎಂದರು. ಇಂತಹ ಕೃತ್ಯ ಎಸಗಿದ ದುರುಳರ ವಿರುದ್ಧ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಹೋರಾಟ ಮಾಡುತ್ತೇವೆ ಎಂದು ಬಾರ್ ಅಂಡ್ ರೆಸ್ಟೋರೆಂಟ್ ಗುತ್ತಿಗೆ ಪಡೆದ ಪ್ರಶಾಂತ್ ಸ್ಯಾರ್ಬಿದ್ರಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಸಾಗರ್ ತುಗದಲಿ, ಅಶೋಕ್ ಹಳ್ಳಿಂಗಲಿ, ಬಾಬು ಹಾಗೂ ಸಂತೋಷ್ ಅರ್ಭಾವಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು ಶಂಕರಗೌಡ ಹಚ್ರದ್, INDIAN PUBLIC TV Kannada, Vijayapura.
ನಮಸ್ಕಾರ. ನಾ ಆದರ್ಶ ಬಾರ ನಡ್ಸಕ್ಕೆ ತಗೋದಿ 4 ವರ್ಷ ಐತ್ರಿ. ಮತ್ತು ಇಲ್ಲಿ ನಾ ಎಲ್ಲ ಮೇಂಟೈನ್ ಮಾಡ್ತೀವಿ ರೀ. ಯಾರು ಭೀ ಇಲ್ಲಿ ಲಾಡ್ಜ್ ಕೊಟ್ಟಿಲ್ಲ, ವಯಸ್ಸು ಕಡಿಮೆ ಕೊಟ್ಟಿಲ್ಲ, ಚಲೋ ನಡ್ಸತ್ತಾವ. ಈ ಪಾಲ್ವಾಯಿ ಇದು ಇಲ್ಲಿ ಬಂದಿದ್ದು ನಮ್ಮ ಆದರ್ಶ ಬಾರ್ ಹೆಸರು ಖರಾಬ್ ಮಾಡಿದೆ. ಹಾಂ, ಅದೇ ಈ ಥರ ಸಂಬಂಧ ನಾ ಹಾರೂಗೇರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದೆ ಅವ್ರ ಮೇಲೆ. ಇಷ್ಟ ಐತೆ, ನಮ್ಮ ನ್ಯಾಯ ಬೇಕು.
ಮಾಡ್ರಿ.
ನಮ್ಮ ಆರು ಇಲ್ಲಿ 15, 20, 30 ಜನ ಬಂದಾವ. ಎಂಟು ಜನಗೆ ಹೆಸರು ಹಾಕಿದಿ. ಇಲ್ಲಿ ಎಂಟು ಜನ ಬಂದಾವ, ಮುಂದೆ ಮುಂದೆ ಮಾಡಿದಿ, ಅವಂಗ ಹೆಸರು ಹಾಕಿದಿ.
ಅವ ಸರ್ ಎಲ್ಲಾರ್ದ ಅವ ವಿಡಿಯೋ ಮಾಡಿದಿ, ನಮ್ದು ಬಾರ್ಗೆ ವಿಡಿಯೋ ಮಾಡಿದಿ, ವೇಷ ಮಾಡಿ ಈ ಐದು ಹೇಳ್ಯಾರ. ಅವ ಸರ್ಗಳು ಸ್ಟೇಷನ್ಗೆ ಅವ ಮಾಡ್ಬೇಕು. ಅವ ಈ ಯಾಕೆ ಮಾಡಿದಿ? ಇದ್ರ ನಮ್ಮ ಕ್ವೆಶನ್ ಐತ್ರಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಶಾರ್ ಕೃಷ್ಣ ಶಾರ್ಬಿದ್ರಿ.